ನಮ್ಮ ಸಮಾಜದ ನಾಗರಾಜ್ ಅವರು ನಮ್ಮನ್ನು ಕರೆದು, ನನಗೆ ಪಿಟಿಷನ್ ಪ್ರಕರಣದಲ್ಲಿ ಸ್ವಲ್ಪ ಅನ್ಯಾಯ ಆಗ್ತಿದೆ, ನೀವೆಲ್ಲ ಬಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಮ್ಮನ್ನು ಕೇಳ್ಕೊಂಡ ಮೇರೆಗೆ ನಾನು ನಮ್ಮ ಜೊತೆಗಾರರೆಲ್ಲ ಬಂದು ಇವತ್ತು ನಿಮ್ಮ ಮುಂದೆ ಮಾಧ್ಯಮದಲ್ಲಿ ಮಾತಾಡ್ತಾ ಇದ್ದೀನಿ. ನನ್ನ ಪ್ರಶ್ನೆ ಇಷ್ಟೇ, ಏನು ನಾಗರಾಜ್ ಅವರೇ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ, ಅವ್ರ ತಂದೆಯವರು ರಂಗಯ್ಯ ಬಿನ್ ಲಿಂಗಯ್ಯ ಅಂತ ಹೇಳಿರ್ತಾರೆ. ಅವರಿಗೆ ಮುದ್ಗೆರೆ ಕಾವಲ್ ಸರ್ವೆ ನಂಬರ್ 216ರಲ್ಲಿ, ಕಲ್ಕೋಟೆ ಸರ್ವೆ ನಂಬರ್, ಸಾರಿ, ಕಲ್ಕೋಟೆ ಸರ್ವೆ ನಂಬರ್ 216ರಲ್ಲಿ, 216/1ರಲ್ಲಿ 5 ಎಕರೆ 39 ಗುಂಟೆ ಜಮೀನು ಮಂಜೂರಾಗ್ತೈತೆ. ಅದಾದ್ಮೇಲೆ ಏನಾಗುತ್ತೆ ಅಂತಂದ್ರೆ, ರಂಗಯ್ಯವರು ಅವ್ರ ಸ್ವಇಚ್ಛೆಗೆ ಸಂಸಾರ ತಾಪತ್ರಕ್ಕೆ ಪಚ್ಚೇಗೌಡ ಅನ್ನೋರಿಗೆ ಒಂದು ಮುಪ್ಪತ್ತ ಕೊಡ್ತಾರೆ, ಏನೋ ಒಂದು ಅಡ ಹಾಕ್ತಾರೆ. ಅಡ ಹಾಕಿದಾಗ ಏನಾಗುತ್ತೆ ಅಂತಂದ್ರೆ, ಪಚ್ಚೇಗೌಡರು ಏನ್ ಮಾಡ್ತಾರೆ ಅಂದ್ರೆ, ಬುದ್ಧಿವಂತರವರು, ಇದು SC ಜಮೀನು, ಪಿಟಿಷನ್ ಆಕ್ಟಲ್ಲಿ ಇವತ್ತು ಕೊಡ್ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಏನ್ ಮಾಡ್ತಾರೆ, ಕಣಿಕಲ್ಲಪ್ಪ ಮತ್ತು ಅವ್ರ ಮಗ ಶಿವಕುಮಾರ್ಗೆ ಮಾರಾಟ ಮಾಡ್ತಾರೆ. ಈ ಮಧ್ಯೆ ಏನಾಗುತ್ತೆ ಅಂದ್ರೆ, ಏನ್ ಪಿಟಿಷಿಯಲ್ ಆಕ್ಟ್ ಪ್ರಕಾರ ನಮಗೆ ಕೇಸ್ ಜಮೀನು ಬಿಡಿಸ್ಕೊಡ್ರಿ ಅಂತ ಹೇಳಿ ನಾಗರಾಜ್ ಅವರು ಪಿಟಿಷಿಯಲ್ ಕೇಸ್ ನಂಬರ್ 2 2009-10ರಲ್ಲಿ ಉಪ ವಿಭಾಗಾಧಿಕಾರಿಗಳು ಮಧುಗಿರಿ ಇಲ್ಲಿ ಒಂದು ಪ್ರಕರಣ ದಾಖಲು ಮಾಡ್ತಾರೆ. ಆ ಪ್ರಕರಣ ದಾಖಲೆ ನಡೀತಾ ಇದೆ, ಈಗಲೂ ನಡೀತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಆದೇಶ ಬರೋವರೆಗೂ ಆ ಪ್ರಕರಣ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಏನು ನಾಗರಾಜ್ ಅವರು ಏನು ಆರೋಪ ಮಾಡ್ತಾ ಇದ್ದಾರೆ, ನಮ್ಮ ಜಮೀನ್ ಖರೀದಿ ಮಾಡಿರ್ತಕ್ಕಂಥ ಮಾಲೀಕರು ಅಕ್ರಮವಾಗಿ ಭೂ ಪರಿವರ್ತನೆ ಮಾಡಿ ನಿವೇಶನಗಳನ್ನ ವಿಂಗಡಿಸಿ ಮಾರಾಟ ಮಾಡಿದ್ದಾರೆ, ಮಾರಾಟ ಮಾಡಿ ಅವ್ರ ಹೆಸರೆಲ್ಲ ಖಾತೆ ಆಗಿದೆ, ಆ ಖಾತೆ ವಜಾ ಮಾಡ್ರಿ ಅಂತ ಹೇಳಿ ನಾವು ಈಗಾಗಲೇ ಲೋಕಾಯುಕ್ತರಿಗೆ ಕೇಸ್ ಕೊಟ್ಟಿದ್ದೀವಿ. ಅಲ್ಲೂ ಕೇಸ್ ನಡೀತಾ ಇದೆ. ಈಗ ಆ ಕೇಸ್ ವಜಾ ಆಗಿ ಆ ಕೇಸ್ ಪ್ರಕರಣ ಇತ್ಯರ್ಥ ಆಗೋವರೆಗೂ ಏನ್ ಇವ್ರು ನಾಗರಾಜ್ ಅವ್ರ ಕುಟುಂಬದ ಜಮೀನು ಐತೋ ಆ ಜಮೀನಿಗೆ ಯಾರು ಪರಭಾರೆ ಮಾಡೋದಾಗ್ಲಿ ಒಳಗಡೆ ಪ್ರವೇಶ ಮಾಡೋದಾಗ್ಲಿ ಮಾಡಬಾರ್ದು. ಅವ್ರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡಬೇಕು. ಯಾಕಂದ್ರೆ ಪರಿಶಿಷ್ಟ ಜಾತಿಯ ಮಾದಿಗ ಸಮಾಜಕ್ಕೆ ಸೇರ್ತಕ್ಕಂಥ ರಂಗಯ್ಯ ಬಿನ್ ಲಿಂಗಯ್ಯನವರು, ಅವ್ರಿಗೆ ಆ ಕುಟುಂಬಕ್ಕೆ ಈ ಜಮೀನು ಬಿಟ್ಟರೆ ಯಾವುದೇ ಜಮೀನಿಲ್ಲ. ಆ ಕಾರಣಕ್ಕೆ ತಮ್ಮ ಮಾಧ್ಯಮದ ಬಗ್ಗೆ ಕೇಳೋದಿಷ್ಟೇ ನಾನು, ತಮ್ಮ ಸಹಕಾರದಿಂದ ಆ ಮೂಲ ಮುಂಜೂರಿದಾರ ಏನಿದ್ದಾರೆ ರಂಗಯ್ಯ ಬಿನ್ ಲಿಂಗಯ್ಯನವ್ರಿಗೆ ಆ ಜಮೀನ ವಾಪಸ್ ಕೊಡ್ಸೋಂಥ ಕೆಲಸ ತಮ್ಮಿಂದ ಆಗ್ಬೇಕು, ನಿಮ್ ಸಹಕಾರ ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊಂತೀನಿ.
ನನ್ನ ಹೆಸರು ಎಸ್ ಆರ್ ರಂಗನಾಥ್ ಅಂತ ಹೇಳ್ಬಿಟ್ಟು ಮಾದಿಗ ಮಹಾಸಭಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಏನು 216/1ರಲ್ಲಿ ಅಕ್ರಮವಾಗಿ ನಿವೇಶನವನ್ನ ನಿರ್ಮಿಸಿ ಮಾರಾಟ ಮಾಡಿರ್ತಕ್ಕಂಥವ್ರ ವಿರುದ್ಧ, ಅವರು ಯಾರೇ ಆಗಿರ್ಬೋದು, ಅವ್ರ ವಿರುದ್ಧ ನಾವು ಜಿಲ್ಲಾ ಅಧಿಕಾರಿ ಕಚೇರಿಗಳ ಮುಂದೆ ಇನ್ನು ಒಂದು 2ರಿಂದ 3 ದಿನದೊಳಗಡೆ ನಾವು ಅವ್ರ ಜಿಲ್ಲಾ ಮಟ್ಟದ್ದು ದಲಿತ ಸಂಘಟನೆ ಮತ್ತೆ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಒಂದು ಸಭೆ ಕರಿತಾ ಇದ್ದೀವಿ. ಆ ಸಭೆಯ ಮುಂದುವರೆದ ಭಾಗವಾಗಿ ಇನ್ನು 2ರಿಂದ 3 ದಿನದೊಳಗಡೆ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದಗಡೆ ಏನ್ ಅಕ್ರಮವಾಗಿ ನಿವೇಶನಗಳನ್ನ 62 ಸೈಟ್ನ ಮಾಡಿ ಅದನ್ನು ಮಾರಾಟ ಮಾಡೋರು, ಅದನ್ನು ವಜಾ ಮಾಡಿರೋದನ್ನ ಮಾದಿಗ ಸಮುದಾಯಕ್ಕೆ, ಪರ್ಟಿಕ್ಯುಲರ್ ಆಗಿ ಮಾದಿಗ ಸಮುದಾಯಕ್ಕೆ ನಮ್ಮ ತಾಲೂಕಲ್ಲಾಗಂತ ಅನ್ಯಾಯ ಇಡೀ ಜಿಲ್ಲೆಯಲ್ಲಿ ಯಾವ ತಾಲೂಕಲ್ಲೂ ಆಗೋದಿಲ್ಲ. ಹಾಗಾಗ್ಬಿಟ್ಟು ನಾವು ಮಾದಿಗ ಸಂಘಟನೆ ಒಕ್ಕೂಟ ಮತ್ತೆ ದಲಿತ ಸಂಘಟನೆ ಒಕ್ಕೂಟದಿಂದ ಸೋಮವಾರ ಜಿಲ್ಲಾಧಿಕಾರಿಗಳ ಮುಂದೆ, ಕಚೇರಿಗಳ ಮುಂದೆ ಈ ಒಂದು 216/1ರಲ್ಲಿ ಏನು ಅಕ್ರಮವಾಗಿ ಲೇಔಟ್ನ ನಿರ್ಮಾಣ ಮಾಡಿ ಮಾರಾಟ ಮಾಡಿದರೆ ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಆ ಒಂದು ಜಮೀನಿನ ಮಾಲೀಕರಿಗೆ ಜಮೀನನ್ನ ಬಿಡಿಸ್ಕೊಂಡು ಕೊಡಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿ ಕಚೇರಿ ಮುಂದಗಡೆ ನಾವು ಸೋಮವಾರ ದಿನ ಪ್ರತಿಭಟನೆ ಕೂತ್ಕೊಂತಾ ಇದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತೇಳಿ, ರಂಗನಾಥ್ ನಗರ ಮಾಜಿ ನಗರಸಭಾ ಸದಸ್ಯರು. ಜೊತೆಗೆ ಈಗ ಪ್ರಸ್ತುತವಾಗಿ ಕರ್ನಾಟಕ ರಾಜ್ಯ PTCL ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿಯ ರಾಜ್ಯ ಖಜಾಂಚಿಯಾಗಿದೆ ನಾನು. ನಂದು ಕೂಡ, ನಾನು ಒಬ್ಬ PTCL ಬಾಧಿತ. ನಂದು ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ PTCL ಕಾಯ್ದೆ. ಈಗ ನಮ್ಮ ನಾಗರಾಜ್ ಅವರು ಈಗ ಸದ್ಯದಲ್ಲಿ ನಮ್ಮ ಜೊತೆಗಿದ್ದಾರೆ, ನಮ್ಮ ಹೋರಾಟದಲ್ಲಿ ಜೊತೆಗಿದ್ದಾರೆ. ಈಗೇನು ನಿನ್ನೆಗೆ ಒಂದು ವರ್ಷ ಆಗುತ್ತೆ. ಏನು ಕಾಂಗ್ರೆಸ್ ಸರ್ಕಾರ ರಚನೆ ಆದಮೇಲೆ ಒಂದು ವರ್ಷ ಏನು ಒಂದು PTCL ಕಾಯ್ದೆ ಪರವಾಗಿ ಒಂದು ತಿದ್ದುಪಡಿಯಾಗಿ ಯಾವುದೇ ಕಾಲಮಿತಿ ಇಲ್ಲ ಅಂಥೇಳಿ ಒಂದು ತಿದ್ದುಪಡಿಯಾಗಿ ಒಂದು ಅಮೆಂಡ್ಮೆಂಟ್ ಆಗಿದೆ 2023 ಜುಲೈ 23ರಲ್ಲಿ. ನಿನ್ನೆಗೆ ಒಂದು ವರ್ಷ ಆಗುತ್ತೆ ಅಮೆಂಡ್ಮೆಂಟ್ ಆಗಿ. ಸೊ ಈ ಥರ ಒಂದು PTCL ಕಾಯ್ದೆಯ ಏನು ಆಗುಹೋಗುಗಳು ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಈ ಹೋರಾಟಕ್ಕೆ ನಮ್ಮ ನಾಗರಾಜು ಮತ್ತು ಅವರ ಕುಟುಂಬ ಆ ಹೋರಾಟದಲ್ಲಿ ಭಾಗವಹಿಸಿ ಅವರು ಕೂಡ ಅಮೆಂಡ್ಮೆಂಟ್ ಆಗೋದಕ್ಕೆ ಕಾರಣರಾಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈಗ ಅವ್ರದ್ದು PTCL ಕಾಯ್ದೆ ಒಂದು ವಿಚಾರವಾಗಿ AC ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಅದು ನಮ್ಗೆ ಈಗಾಗಲೇ ಗೊತ್ತಿರ್ತಕ್ಕಂಥ ವಿಚಾರ. ಇಂಥ ಒಂದು ಸಂದರ್ಭದಲ್ಲಿ ಅವರು ಎಲ್ಲ ಒಂದು ಏನು ಸಬ್ ರಿಜಿಸ್ಟ್ರಾರ್ ಆಫೀಸ್ಗಾಗ್ಬೋದು, ತಾಲೂಕು ದಂಡಾಧಿಕಾರಿಗಳಿಗಾಗ್ಬೋದು, ACಗಳಿಗಾಗ್ಬೋದು, DCಗಳಿಗಾಗ್ಬೋದು, ಮುಖ್ಯಮಂತ್ರಿಗಳಿಗಾಗ್ಬೋದು, ಇಲ್ಲ ಕಂದಾಯ ಸಚಿವರಿಗಾಗ್ಬೋದು, ಇಂಥವ್ರಿಗೆಲ್ಲ ಈಗ ಸಹಜವಾಗಿ ನಮ್ಮಂಥ PTCL ಕಾಯ್ದೆ ವಂಚಿತರು ಅರ್ಜಿಗಳನ್ನು ಕೊಡೋದು ಸಹಜ. ಅರ್ಜಿಗಳು ಕೊಟ್ಟು ಅವರಿಂದ ರಿಪ್ಲೈ ತಗೊಂಡು ಏನಾದರೂ ಎಲ್ಲಾದರೂ ಒಂದು ಕಡೆ ನಮ್ಮ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆಯಿಂದ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಭೇಟಿ ಆಗ್ತಾ ಇರೋದು ಸಹಜನೇ. ಅಂಥ ಒಂದು ಪ್ರಕ್ರಿಯೆ ನಾಗರಾಜ್ ಅವರು ಕಳೆದ ದಿನಗಳಲ್ಲಿ ಪೌರಾಡಳಿತ ನಿರ್ದೇಶನಾಲಯಕ್ಕೆ ಅವರ ಜಮೀನು ವಿಚಾರವಾಗಿ ಏನು ಕಲ್ಕೋಟೆ ಸರ್ವೆ ನಂಬರ್ 216/1ರಲ್ಲಿ ಏನು ಅಕ್ರಮ ಕಾನೂನು ಬಾಹಿರವಾಗಿ ಏನು ಒಂದು ಲೇಔಟ್ ನಿರ್ಮಾಣ ಆಗಿರುತ್ತೆ. ಆ ಲೇಔಟ್ ನಿರ್ಮಾಣ ಆಗಿದಂಥ ಸಂದರ್ಭಕ್ಕೆ ಅವರು ಪೌರಾಡಳಿತ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಕೊಡ್ತಾರೆ. ಈ ರೀತಿ ನಮ್ಮ ಜಮೀನಲ್ಲಿ PTCL ಕಾಯ್ದೆ ಕೇಸ್ ನಡೀತಾ ಇದೆ ನಮ್ಮ AC ಕೋರ್ಟಲ್ಲಿ, ಆದರೂ ಕೂಡ ಇಂಥ ಒಂದು ನಮ್ಮ ಜಮೀನಲ್ಲಿ ಅಕ್ರಮವಾಗಿ ಏನು ಏನು ಲೇಔಟ್ ಮಾಡಿದ್ದಾರೆ, ಅದನ್ನು ರದ್ದು ಮಾಡಬೇಕಂತೇಳಿ ಅಲ್ಲೊಂದು ಅರ್ಜಿ ಕೊಡ್ತಾರೆ. ಆ ಪ್ರಕಾರವಾಗಿ ಅವರು ಸಂಬಂಧಪಟ್ಟ ಕಮಿಷನರ್ ಏನು ಸಿರಾ ನಗರಸಭೆ ಕಮಿಷನರ್ಗೆ ಅವರು ಸಹಜವಾಗಿ ಏನು ಮೇಲಾಧಿಕಾರಿಗಳಿಗೆ ನಾವು ಕಂಪ್ಲೇಂಟ್ ಕೊಟ್ಟಾಗ ಅವ್ರ ಕೆಳಗಿರ್ತಕ್ಕಂಥ ಸಂಬಂಧಪಟ್ಟ ಆ ತಾಲೂಕಿಗೆ, ಆ ನಗರಕ್ಕೆ ಸೀಮಿತವಾಗಿರ್ತಕ್ಕಂಥ ಏನು ನಮ್ಮ ಕಮಿಷನರ್ ಅವ್ರಿಗೆ ಅವರು ನಿರ್ದೇಶನ ಕೊಟ್ಟಿದ್ದಾರೆ, ಇದೇನು ನೋಡಿ ಅಂತೇಳಿ. ಅವರು ಕೂಡ ಇದು ಸಂಬಂಧಪಟ್ಟ ಎಲ್ಲ ಗ್ರೌಂಡ್ ರಿಪೋರ್ಟೆಲ್ಲ ತಗೊಂಡು ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕಾನೂನು ಬಾಹಿರವಾಗಿ ಏನು ನಡೆದಿತ್ತು ಆ ಚಟುವಟಿಕೆ, ಅದರ ಒಂದು ವಿರುದ್ಧವಾಗಿ ನಿಯಮದ ಪ್ರಕಾರ ಆ ಒಂದು 62 ಖಾತೆಗಳನ್ನು ರದ್ದು ಮಾಡಿರ್ತಾರೆ. ಸೊ ನಾಗರಾಜ್ ಅವರಿಗೆ ನ್ಯಾಯ ಸಿಗಬೇಕು. ಇಲ್ಲದೆ ಹೋದರೆ ನಾವು ಯಾವುದೇ ಹಂತದಲ್ಲೂ ಯಾವುದೇ ಹಂತಕ್ಕೂ ನಾವು ಹೋರಾಟ ಮಾಡೋದಕ್ಕೆ ನಮ್ಮ PTCL ಕಾಯ್ದೆ ಭೂಮಿ ವಂಚಿತರ ಹೋರಾಟ ಸಮಿತಿ ರಾಜ್ಯ ಘಟಕ ಮತ್ತು ಜಿಲ್ಲಾ ಘಟಕಗಳು ಎಲ್ಲ ನಾವು ಅವ್ರ ಪರ ನಿಂತಿದ್ದೇವೆ. ಆ ಜೊತೆಗೆ ನಮ್ಮ ದಲಿತ ಪರ ಸಂಘಟನೆಗಳವರು ಕೂಡ ಜೊತೆಗಿದ್ದಾರೆ. ಅವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಲ್ಲಿ ನಾವು ಯಾವುದೇ ರೀತಿನಾಗಿ ಹೋರಾಟ ಮಾಡೋಕ್ಕೂ ನಾವು ತಯಾರಿದ್ದೀವಿ. ಜಿಲ್ಲಾ ಮಟ್ಟದಲ್ಲಿ ಆಗ್ಬೋದು, ಏನು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಆಗ್ಬೋದು, ಇಲ್ಲ ಇದೇ ತಾಲೂಕು ಆಫೀಸ್ ದಂಡಾಧಿಕಾರಿ ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ ಆಫೀಸರ್ ಮುಂದೆಗನೆ ಆಗ್ಬೋದು, ಇಲ್ಲ ಫ್ರೀಡಂ ಪಾರ್ಕಲ್ಲಿ ಬೆಂಗಳೂರಲ್ಲಿ ಕೂಡ ಈ ರಾಜ್ಯ ಮಟ್ಟದಲ್ಲೂ ಕೂಡ ನಾವು ಅವ್ರ ಪರವಾಗಿ ಹೋರಾಟ ಮಾಡೋದಕ್ಕೆ ರೆಡಿ ಇದ್ದೀವಿ.